ನಮಸ್ಕಾರ ಎಲ್ಲರಿಗೂ Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಎಲ್ಲರಿಗೂ ಗೊತ್ತಿರುವಂತೆ ನಾಳೆ ಮಾರ್ಗಶಿರ ಮಾಸದ ಮಹಾಲಕ್ಷ್ಮಿ ಪೂಜೆ, ಅಂದರೆ ಮಾರ್ಗಶಿರ ಮಾಸದ ಎರಡನೇ ಗುರುವಾರ ಲಕ್ಷ್ಮೀ ಪೂಜೆಯನ್ನು ನಾವು ನಾಳೆ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರತಿ ವಾರ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆ ಮಾಡ್ತೀನಿ ಅಂದರೆ ಆ ರೀತಿಯಾಗಿ ಕೂಡ ಮಾಡ್ಬೋದು, ಅಥವಾ ನಾವು ಮನಸ್ಸಿನಲ್ಲಿಯೇ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ತೀವಿ ಅಂದರೆ ಆ ರೀತಿ ಕೂಡ ಮಾಡಬಹುದು. ಪ್ರತಿಯೊಬ್ಬರಿಗೂ ಕೈಯಲ್ಲಿ ತಾಂಬೂಲ, ದಕ್ಷಿಣೆ ಎಲ್ಲವನ್ನ ಹಿಡ್ಕೊಂಡು ನಾವು ಸಂಕಲ್ಪವನ್ನು ಮಾಡ್ತೀವಿ ಅಂದರೆ ಅದು ಆಗೋದಿಲ್ಲ. ಆ ಒಂದು ಸ್ತೋತ್ರಗಳು ಸಹ ಎಲ್ಲರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ನಮ್ಮ ಒಂದು ಉತ್ತರ ಕರ್ನಾಟಕದ ಕಡೆಗೆ ಈ ರೀತಿಯಾಗಿ ಸಂಕಲ್ಪವನ್ನು ಮಾಡಿಕೊಂಡೇ ಪೂಜೆ ಮಾಡಬೇಕು ಅನ್ನೋದು ಏನೂ ಇಲ್ಲ. ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಅಥವಾ ದೊಡ್ಡದಾಗಿ ಹೋಮ ಎಲ್ಲವನ್ನು ಹಾಕಿಸಿದಾಗ ಮಾತ್ರ ಸಂಕಲ್ಪವನ್ನು ಒಂದು ಬ್ರಾಹ್ಮಣರು ಮಾಡಿಸಿ ಪೂಜೆಯನ್ನು ನೆರವೇರಿಸಿ ಕೊಟ್ಟು ಹೋಗ್ತಾರೆ. ಹಾಗಾಗಿ ನಾವು ಸ ಸಾಮಾನ್ಯವಾಗಿ ಮನೆಯಲ್ಲಿ ಯಾವುದೇ ಒಂದು ಶ್ರಾವಣ ಮಾಸದಲ್ಲಿ ಆಗಿರ್ಬೋದು ಅಥವಾ ಮಾರ್ಗಶಿರ ಮಾಸದಲ್ಲಿ ಆಗಿರ್ಬೋದು ಮತ್ತು ದೀಪಾವಳಿಯಲ್ಲಿ ಆಗ್ಬೋ ಆಗಿರಬಹುದು, ಲಕ್ಷ್ಮೀ ಪೂಜೆಯನ್ನು ಮಾಡುವಾಗ ಮನಸ್ಸಿನಲ್ಲಿಯೇ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ತೀವಿ. ಇಲ್ಲ ನಮಗೆ ಬರುತ್ತೆ, ಎಲ್ಲಿಯಾದರೂ ವಿಡಿಯೋನ ನೋಡಿ ನಾವು ಸಂಕಲ್ಪವನ್ನು ಮಾಡಿಕೊಂಡು ಮಾಡ್ತೀವಿ ಅಂದರೂ ಕೂಡ ಅದು ಕೂಡ ಒಳ್ಳೆಯದೇನೆ. ಮತ್ತು ನಮಗೆ ಗೊತ್ತಿರುವಂತೆ ಮಹಿಳೆಯರಿಗೆ ಸಾಕಷ್ಟು ಮನಸ್ಸಿನಲ್ಲಿ ಪ್ರಶ್ನೆಗಳು ಇರುತ್ತೆ. ಕೆಲವೊಬ್ಬರು ಹೋದ ಸಲ ನನಗೆ ಒಬ್ಬರು ಕಮೆಂಟ್ ಮಾಡಿದರು ಪಾಪ, ಆದರೆ ನನಗೆ ಬೇಗನೆ ಅವ್ರಿಗೆ ಉತ್ತರವನ್ನು ಕೊಡಲಿಕ್ಕೆ ಆಗಲಿಲ್ಲ, ಹಾಗಾಗಿ ಕ್ಷಮೆ ಕೇಳ್ತೀನಿ. ಏನು ಪ್ರಶ್ನೆ ಅಂತ ಅಂದರೆ, ನನಗೆ ನಾನು ಕೂಡ ಮೊದಲು ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮಾಡಿದ್ದೆ, ಆದರೆ ನನ್ನ ಹಸ್ಬೆಂಡ್ ತೀರ್ ಹೋಗಿ ಈಗ ಒಂದು ಸ್ವಲ್ಪ ದಿನ ಆಯಿತು, ನಾನು ಕೂಡ ಮತ್ತೆ ಈ ಒಂದು ವ್ರತವನ್ನು ಮಾಡಬಹುದಾ ಅಂತ ಕೇಳಿದರು ಪಾಪ ಅವರು. ಅವ್ರಿಗೂ ಕೂಡ ಆಸೆನೇ, ಹೇಗೆ ನಾವು ಮುತ್ತೈದೆಯರು ಗಂಡನ ಆಯಸ್ಸು ಆರೋಗ್ಯಕ್ಕಾಗಿ ನಮ್ಮ ಮನೆಯ ವೃದ್ಧಿಗಾಗಿ ಪೂಜೆಯನ್ನು ಮಾಡ್ತೀವೋ, ವ್ರತಗಳನ್ನು ಮಾಡ್ತೀವೋ, ಅದೇ ರೀತಿಯಾಗಿ ಅವ್ರ ಗಂಡ ಇಲ್ದಿದ್ರೆ ಏನಾಯಿತು, ಮಕ್ಕಳಿರ್ತಾರೆ, ಮಕ್ಕಳ ಒಂದು ಉತ್ತಮ ಭವಿಷ್ಯಕ್ಕಾಗಿ ಅವರು ವ್ರತವನ್ನು ಮಾಡಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ. ಮತ್ತು ಒಂದು ಮಕ್ಕಳ ಮದುವೆಯನ್ನು ಮಾಡ್ಬೋದು ಅಥವಾ ಅವರಿಗೆ ಒಂದು ಶಿಕ್ಷಣವನ್ನು ಕೊಡಿಸ್ಬೋದು ಅಂತಹ ಒಂದು ಮನಸ್ಸಿನಲ್ಲಿ ಸಂಕಲ್ಪವನ್ನು ಇಟ್ಕೊಂಡು ಮತ್ತು ತಮಗಿದ್ದಂತಹ ಕಷ್ಟಗಳನ್ನು ಕಳೆದುಕೊಳ್ಳಿಕ್ಕೆ ಅವರು ವ್ರತವನ್ನು ಮಾಡಬಹುದು. ಆದರೆ ಈ ವ್ರತದಲ್ಲಿ ಎಲ್ಲ ಒಂದು ಪದ್ಧತಿಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ಕೆಲವೊಂದು ನಿಯಮಗಳು ಮುತ್ತೈದೆಯರಿಗೆ ಮಾತ್ರ ಅನ್ವಯ ಆಗುತ್ತೆ. ಹಾಗಾಗಿ ಅವ್ರು ಕೇಳಿದ್ದು ವಿಧವೆಯರು ಒಂದು ವ್ರತವನ್ನು ಮಾಡಬಹುದಾ, ಪೂಜೆಯನ್ನು ಮಾಡಬಹುದಾ ಅಂತ ಕೇಳಿದರು. ಪೂಜೆಯನ್ನು ಮಾಡಬಹುದು, ಆದರೆ ಒಂದು ಮಹಾಲಕ್ಷ್ಮಿಗೆ ಅರಿಶಿನ ಕುಂಕುಮ ಇಡೋದಾಗಲಿ ಅಥವಾ ಉಡಿಯನ್ನು ತುಂಬೋದಾಗಲಿ ಬೇರೆಯವ್ರ ಕಡೆಯಿಂದ ಮಾಡಿಸ್ಬೋದು. ಮನೆಯಲ್ಲಿ ಮಕ್ಕಳು ಇದ್ದರೆ ಅವ್ರ ಕಡೆಯಿಂದ ನೀವು ಹೇಳಿ ಮಾಡಿಸ್ಬೋದು. ಇನ್ನುಳಿದ ಎಲ್ಲ ನೈವೇದ್ಯವಾಗಲಿ, ರಂಗೋಲಿ ಆಗಲಿ ಅಥವಾ ಪೂಜೆಯ ತಯಾರಿ ಆಗಲಿ ಎಲ್ಲವನ್ನ ಅವರು ಮಾಡಬಹುದು. ಆದರೆ ಉಡಿ ತುಂಬೋದನ್ನು, ಆರತಿ ಮಾಡೋದನ್ನು ಮಾತ್ರ ಬಿಟ್ಟು ಉಳಿದೆಲ್ಲವನ್ನ ಮಾಡ್ಬೋದು. ಮತ್ತು ಉಪವಾಸವನ್ನು ಕೂಡ ಅವರೇ ಮಾಡ್ಬೋದು. ಮತ್ತು ಮನಸ್ಸಿನಲ್ಲಿ ನಾವು ಇಂತಹ ಒಂದು ಇದಕ್ಕಾಗಿ ಉದ್ದೇಶಕ್ಕಾಗಿ ವ್ರತವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳ್ಕೊಂಡು ಪೂಜೆಯನ್ನು ನೆರವೇರಿಸ್ಬೋದು. ಮತ್ತು ಅದೇ ರೀತಿಯಾಗಿ ಪುಸ್ತಕವನ್ನು ಸಹ ಅವರು ಓದ್ಬೋದು. ಓದಲಿಕ್ಕೆ ಬರ್ತಿದ್ರೆ ಓದ್ಬೋದು, ಇಲ್ಲ ಅಂದರೆ ಮಕ್ಕಳ ಹತ್ರ ಓದಿಸ್ತೀವಿ ಅಂದರೆ ಅದು ಕೂಡ ತುಂಬಾ ಒಳ್ಳೆಯದು. ಆಮೇಲೆ ಇನ್ನೂ ಸಾಕಷ್ಟು ಪ್ರಶ್ನೆಗಳಿರುತ್ತೆ. ನನಗೆ ನಾನು ಪೀರಿಯಡ್ ಆಗಿದ್ದೀನಿ, ಒಂದು ಐದು ದಿನ ಆಯಿತು, ನಾನು ಪೂಜೆ ಮಾಡ್ಬೋದಾ ಅಂತ ಕೇಳ್ತಾ ಇರ್ತೀರ. ಅದು ನಿಮ್ಮ ಒಂದು ಇಚ್ಛೆಯಾಗಿರುತ್ತೆ. ಯಾಕೆಂದರೆ ಯಾವುದೇ ಒಂದು ಒಂದು ಕಹಿ ಅಂಶ ಆಗಿರ್ಬೋದು, ಅದು ಸ್ವಲ್ಪ ಇದ್ದರೂ ಕಹಿನೇ, ಜಾಸ್ತಿ ಆಗಿದ್ದರೂ ಕಹಿನೇ. ಹಾಗಾಗಿ ನಮಗೆ ಐದನೇ ದಿನ ಆಗಿದೆ, ಮೂರನೇ ದಿನ ಆಗಿದೆ ಮಾಡ್ಬೋದಾ ಅಂದರೆ ಅದು ಅಷ್ಟೊಂದು ಒಳ್ಳೆಯದಲ್ಲ ಅಂತ ನನ್ನ ಅನಿಸಿಕೆ. ಏಕೆಂದರೆ ಐದರಿಂದ ಆರು ದಿನ ನಾವು ಪೂರ್ತಿಯಾಗಿ ಪಾಲನೆ ಮಾಡಿದ್ರೆ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಇರುತ್ತೆ, ಮನಸ್ಸಿಗೆ ಏನು ನಮಗೆ ಬೇಸರ ಅಂತ ಅನಿಸೋದಿಲ್ಲ. ಯಾಕೆಂದರೆ ತುಂಬ ಮಡಿಯಿಂದ ಮಾಡಬಹುದಂತಹ ಒಂದು ಪೂಜೆ ವ್ರತಗಳಿಗೆ ನಾವು ಆ ರೀತಿಯಾಗಿ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಐದರಿಂದ ಆರು ದಿನ ನಾವು ನಿಯಮಗಳನ್ನು ಪಾಲಿಸಲೇಬೇಕು, ದೇವತಾ ಕಾರ್ಯಗಳನ್ನು ಮಾಡಲೇಬಾರ್ದು. ಹಾಗಿದ್ರೆ ನಾವು ವ್ರತವನ್ನು ನಡುವೆ ಬಿಟ್ಟರೆ ನಡೆಯುತ್ತಾ ಅಂತ ಕೇಳ್ತೀರಾ? ಹಾಗೇನೂ ಇಲ್ಲ. ಮನೆಯಲ್ಲಿ ನಿಮ್ಮ ಯಜಮಾನರಾಗಿರ್ಬೋದು ಅಥವಾ ಮತ್ತೆ ಯಾರಾದರೂ ಹೆಣ್ಣು ಮಕ್ಕಳು ಇದ್ದರೆ ಅವ್ರ ಕಡೆಯಿಂದ ನೀವು ಪೂಜೆಯನ್ನು ಮಾಡಿಸಿ ನೀವು ಉಪವಾಸವನ್ನು ಮಾಡಿ ಎರಡನೆಯ ವಾರದ ಪೂಜೆಯನ್ನು ಮುಗಿಸ್ಬೋದು. ಅಥವಾ ಮೂರನೇ ವಾರಕ್ಕೆ ನಿಮ್ಗೆ ಆ ರೀತಿಯಾಗಿದ್ದರೆ ಆ ರೀತಿಯಾಗೂ ಕೂಡ ಮಾಡ್ಬೋದು. ಇಲ್ಲಾಂದರೆ ಅದೊಂದು ವಾರ ಪೂಜೆಯನ್ನು ಬಿಟ್ಟು ನಾವು ಪುಷ್ಯ ನಕ್ಷತ್ರದಲ್ಲಿ ಒಂದು ಗುರುವಾರವನ್ನು ಮಾಡಬಹುದು. ಅಥವಾ ನೀವು ಮೊದಲೇ ಗುರುವಾರ ಬಿಟ್ಟಿದ್ರೆ ಅದು ಕೊನೆ ಗುರುವಾರ ಬರುತ್ತೆ, ಆ ರೀತಿಯಾಗೂ ಕೂಡ ನೀವು ಪೂಜೆಯನ್ನು ಮಾಡಬಹುದು. ಅಥವಾ ಎರಡು ಗುರುವಾರ ಮಿಸ್ ಆಗಿದೆ ಅಂದರೆ ಇನ್ನೆರಡು ಗುರುವಾರವನ್ನು ಸಹ ನಾವು ಪುಷ್ಯ ಮಾಸದಲ್ಲಿ ಮಾಡಬಹುದು. ಅಂದರೆ ಮುಂದಿನ ತಿಂಗಳಲ್ಲಿ ಬರುವಂತಹ ಗುರುವಾರ ಪೂಜೆಯನ್ನು ಮಾಡಬಹುದು. ಈ ಒಂದು ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮಾರ್ಗಶಿರ ಮಾಸದಲ್ಲಿ ಮಾಡಿದರೆ ತುಂಬಾ ಶ್ರೇಷ್ಠ. ಆದರೆ ಕೆಲವೊಂದು ಕಾರಣಗಳಿಂದ ಆ ಒಂದು ಮಾಸದಲ್ಲಿ ಮಾಡಲಿಕ್ಕೆ ಆಗದಿದ್ದರೆ ಯಾವುದೇ ಒಂದು ಗುರುವಾರ ಪೂಜೆಯ ಒಂದು ವ್ರತವನ್ನು ನಾವು ಹಿಡಿದು ನಾಲ್ಕು ಗುರುವಾರಗಳ ಕಾಲ ವ್ರತವನ್ನು ಆರಂಭಿಸಿ ಮುಕ್ತಾಯವನ್ನು ಕೂಡ ಮಾಡಬಹುದು. ಇನ್ನು ನೈವೇದ್ಯಕ್ಕೂ ಸರಿ, ಏನು ಒಂದು ವಾರ ನೀವು ಕೇಸರಿ ಬಾತ್ ಮಾಡಿದ್ರೆ ಇನ್ನೊಂದು ವಾರ ಮತ್ತೆ ಬೇರೆ ಸ್ವೀಟನ್ನು ಮಾಡಿ ನಾಲ್ಕು ವಾರ ಬೇರೆ ಬೇರೆ ಸ್ವೀಟನ್ನು ಮಾಡಿ ನೈವೇದ್ಯವನ್ನು ಹಿಡಿಬೇಕು. ಇನ್ನು ಈ ಒಂದು ಗುರುವಾರ ಲಕ್ಷ್ಮೀ ಪೂಜೆಯನ್ನು ಬೆಳಿಗ್ಗೆ ಮಾಡಬೇಕಾ ಅಥವಾ ಸಾಯಂಕಾಲ ಮಾಡಬೇಕಾ ಅಂತ ಸಾಕಷ್ಟು ಜನ ಕೇಳ್ತಾ ಇರ್ತೀರಾ. ಪೂಜೆಯನ್ನು ನೀವು ಬೆಳಿಗ್ಗೆ ಎದ್ದು ಮಾಡಲಿಕ್ಕೆ ಸಾಧ್ಯ ಆದರೆ ಬೆಳಿಗ್ಗೆನೇ ಮಾಡಬಹುದು. ಅಥವಾ ಬೆಳಿಗ್ಗೆ ಪೂಜೆಯನ್ನು ಮಾಡಿ ಸಾಯಂಕಾಲ ಮತ್ತೆ ದೀಪವನ್ನು ಬೆಳಗಿ ನೈವೇದ್ಯವನ್ನು ಮಾಡಿಟ್ಟು ಪುಸ್ತಕವನ್ನು ಓದಿ ಪೂಜೆಯನ್ನು ಮುಗಿಸಬಹುದು. ಅಥವಾ ನೀವು ಸಾಯಂಕಾಲನೇ ಪೂರ್ತಿಯಾಗಿ ರೆಡಿ ಮಾಡಿ ಪೂಜೆಯನ್ನು ಮಾಡ್ತೀನಿ ಅಂದರೂ ಕೂಡ ಹಾಗೂ ಕೂಡ ಮಾಡಬಹುದು. ಸಾಯಂಕಾಲ ಅಂದರೆ ಗೋಧೂಳಿ ಲಗ್ನದಲ್ಲಿ ಮಾಡುವಂತಹ ಲಕ್ಷ್ಮೀ ಪೂಜೆಗೆ ಸಾಕಷ್ಟು ಮಹತ್ವ ಇದೆ. ಹಾಗಾಗಿ ಆದಷ್ಟು ಸಾಯಂಕಾಲ ಕೂಡ ಲಕ್ಷ್ಮೀ ಪೂಜೆಯನ್ನು ಮಾಡಿದ್ರೆ, ಅದು ಗೋಧೂಳಿ ಲಗ್ನದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು.
ಇನ್ನು ಪೂಜೆಯನ್ನು ಮಾಡುವಂತಹ ಸಮಯದಲ್ಲಿ ಯಾರಾದರೂ ಮನೆಗೆ ಅತಿಥಿಗಳು ಬಂದರೆ ಅಥವಾ ಮುತ್ತೈದೆ ಬಂದರೆ ಅವರಿಗೆ ನಾವು ತುಂಬಾ ಒಳ್ಳೆಯ ಸತ್ಕಾರವನ್ನು ಮಾಡಿ ಕಳಿಸ್ಬೇಕು. ಅದು ಒಂದು ಲಕ್ಷ್ಮಿಯ ಸ್ವರೂಪ ಅಂತ ಹೇಳಬಹುದು. ಅವ್ರಿಗೆ ನಾವು ಅರಿಶಿನ, ಕುಂಕುಮ, ಒಂದೆರಡು ಹೂವು ಮತ್ತು ಏನಾದರೂ ತಿನ್ನಲಿಕ್ಕೆ ಕೊಟ್ಟು ಕಳಿಸ್ಬೋದು. ಏನೂ ಇಲ್ಲ ಅಂದರೆ ಸಕ್ಕರೆ ಕೂಡ ಕೊಟ್ಟು ಕಳಿಸ್ಬಹುದು. ಇನ್ನು ಕಳಸಕ್ಕೆ ಇಟ್ಟಿರುವಂಥ ತೆಂಗಿನಕಾಯನ್ನು ಪ್ರತಿ ವಾರ ಚೇಂಜ್ ಮಾಡಬೇಕಾ ಅಂತ ಕೇಳ್ತಾ ಇರ್ತೀರ. ಚೇಂಜ್ ಮಾಡಲೂಬಹುದು, ಅಥವಾ ನೀವು ನಾಲ್ಕು ವಾರ ಇದನ್ನೇ ಇಟ್ಟು ನಾವು ಕಂಟಿನ್ಯೂ ಆಗಿ ದೇವ್ರ ಮನೆಯಲ್ಲಿ ಇದನ್ನಿಟ್ಟು ಪೂಜೆಯನ್ನು ಮಾಡ್ತೀವಿ ಅನ್ನೋದಾದರೆ ಹಾಗೂ ಕೂಡ ನೀವು ಮಾಡಬಹುದು. ಆ ಒಂದು ಪೂಜೆ ವ್ರತಕ್ಕೆ ಬಳಸಿದಂತಹ ತೆಂಗಿನಕಾಯಿ ಚಿಗಿತ್ರೆ ಅಂದರೆ ಅದು ಮೊಳಕೆ ಬಂದರೆ ಇನ್ನೂ ಕೂಡ ಒಳ್ಳೆಯದು. ಮಹಾಲಕ್ಷ್ಮಿಯ ಸಂಪೂರ್ಣ ಆಶೀರ್ವಾದ ನಮಗೆ ಸಿಕ್ತು ಅಂತ ಅದರ ಅರ್ಥ. ಇನ್ನು ಮತ್ತೆ ಒಬ್ಬರು ಕಮೆಂಟಲ್ಲಿ ಕೇಳಿದರು, ಪೂಜೆಯನ್ನು ಯಾವ ದಿಕ್ಕಿಗೆ ಮುಖ ಮಾಡಿ ಮಾಡಬಹುದು ಅಂತ. ಆದಷ್ಟು ಇಂತಹ ವ್ರತ ಪೂಜೆಗಳನ್ನು ನಾವು ಪೂರ್ವ ದಿಕ್ಕಿಗೆ ಮುಖ ಮಾಡುವಂತೆ ಪೂಜೆಯನ್ನು ಮಾಡಬಹುದು. ಇನ್ನು ಹಾಲ್ನಲ್ಲಿ ಮಾಡಿದ್ರು ಕೂಡ ತುಂಬಾ ಒಳ್ಳೆಯದು. ದೇವ್ರ ಮನೆಯಲ್ಲೂ ಕೂಡ ಪೂಜೆಯನ್ನು ನಾವು ಮಾಡ್ಕೊಳ್ಬಹುದು. ಆದರೆ ಹಾಲ್ನಲ್ಲಿ ಅಂದರೆ ಬಾಗಿಲಿನ ಎದುರುಗಡೆ ಅಲ್ಲೂ ಕೂಡ ನಾವು ಪೂಜೆಯನ್ನು ಮಾಡಬಹುದು. ಆದಷ್ಟು ಲಕ್ಷ್ಮೀ ಪೂಜೆಯನ್ನು ಮಾಡಿದಾಗ ಲಕ್ಷ್ಮೀ ಪಾದಗಳನ್ನು ಬಿಡಿಸೋದನ್ನು ಮರಿಬೇಡಿ, ರಂಗೋಲಿ ಹಾಕೋದನ್ನು ಮರಿಬೇಡಿ. ಮತ್ತು ಸ್ತ್ರೀಯರು ಆದಷ್ಟು ಸೀರೆಯನ್ನು ಉಟ್ಕೊಂಡು ಕೈಯಲ್ಲಿ ಬಳೆಗಳನ್ನು ಹಾಕ್ಕೊಂಡು ಒಂದೇ ಒಂದು ಹೂವನ್ನಾದರೂ ತಲೆಯಲ್ಲಿ ಮುಡ್ಕೊಂಡು ಪೂಜೆಯನ್ನು ಮಾಡಿದ್ರೆ ಇನ್ನೂ ನಮಗೆ ನೆಮ್ಮದಿ ಸಿಗುತ್ತೆ ಅಂತ ಹೇಳಬಹುದು. ಇನ್ನು ನಾಳೆ ಸರ್ವಾರ್ಥ ಸಿದ್ಧಿಯೋಗ ಶುರು ಆಗ್ತಾ ಇದೆ. ಹಾಗಾಗಿ ಸಾಯಂಕಾಲದ ಪೂಜೆ ತುಂಬಾ ಉತ್ತಮ ಅಂತ ಹೇಳ್ಬೋದು. ಹಾಗಾಗಿ ಸಾಯಂಕಾಲ ಪೂಜೆ ಎಲ್ಲ ಮುಗಿದ ಮೇಲೆ ಪುಸ್ತಕವನ್ನು ಓದಿದ ನಂತರ, ವ್ರತಕಥೆಯನ್ನು ಓದಿದ ನಂತರ ನಾವು ಒಂದು ಸ್ತೋತ್ರವನ್ನು, ಒಂದು ಚಿಕ್ಕ ಸ್ತೋತ್ರವನ್ನು ಹೇಳ್ಕೊಳ್ಬೇಕಾಗುತ್ತೆ. ಈ ಒಂದು ಸ್ತೋತ್ರ ಧನ ಯಶ ಪ್ರಾಪ್ತಿಗಾಗಿ ಅಂತ ಹೇಳಬಹುದು. ಈ ಒಂದು ಸ್ತೋ ಸ್ತೋತ್ರವನ್ನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಎಷ್ಟು ಸಲ ಅಂತ ಹೇಳಿದರೆ ನೀವು ಈ ಒಂದು ಸ್ತೋತ್ರವನ್ನು ನೂರ ಎಂಟು ಸಲ ಅಂದರೆ ಒಂದು ಮಾಲೆ ಈ ಒಂದು ಸ್ತೋತ್ರವನ್ನು ಜಪ ಮಾಡಬೇಕು. ತುಂಬಾ ಶ್ರದ್ಧೆ ಭಕ್ತಿಯಿಂದ ಈ ಒಂದು ಸ್ತೋತ್ರವನ್ನು ಜಪ ಮಾಡಬೇಕು. ತುಂಬಾ ಉತ್ತಮ, ತುಂಬಾ ಒಳ್ಳೆಯದು. ಅದರಲ್ಲಿ ಗೋಧೂಳಿ ಲಗ್ನ ಸಾಯಂಕಾಲ ಪೂಜೆಯ ನಂತರ ಈ ಒಂದು ಸ್ತೋತ್ರವನ್ನು ಹೇಳ್ಕೊಂಡ್ರೆ ತುಂಬಾ ಯಶಸ್ಸು ಸಿಗುತ್ತೆ ಅಂತಲೇ ಹೇಳಬಹುದು. ಸ್ತೋತ್ರ ಇಷ್ಟೇ. ಓಂ ಶ್ರೀಂ ಕ್ಲೂಂ ಓಂ ಧನದ ಧನಂ ದೇಹಿ ಮಾಂ ಅಂತ ಒಂದು ನೂರ ಎಂಟು ಸಲ ನೀವು ನಾಳೆ ಪ್ರತಿಯೊಬ್ಬರು ತಪ್ಪದೆ ಪಠಣೆಯನ್ನು ಮಾಡಿ. ಈ ಒಂದು ವಿಡಿಯೋದಿಂದ ಸಾಕಷ್ಟು ಜನರ ಗೊಂದಲಗಳು ಅಥವಾ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಕಳಸಕ್ಕೆ ಇಟ್ಟಿರುವಂತಹ ಕಾಯನ್ನು ಆದಷ್ಟು ಸ್ವೀಟನ್ನು ಮಾಡಿಕೊಂಡು ಪ್ರತಿಯೊಬ್ಬರು ಸೇವನೆ ಮಾಡಬೇಕು.
ಮಂಗಳಾರತಿ ಮತ್ತು ಕರ್ಪೂರದಾರತಿ ಮತ್ತು ಆರತಿಯನ್ನು ಮಾಡಿದ ನಂತರವೇ ಉಪ್ ಊಟವನ್ನು ಮಾಡಬೇಕು. ನಿಮಗೆ ಸಮಯ ಇದ್ದರೆ, ನಿಮಗೆ ಭಕ್ತಿ ಇದ್ದರೆ ನೀವು ಕನಕಧಾರಾ ಸ್ತೋತ್ರವನ್ನು ಕೂಡ ಹೇಳ್ಕೊಳ್ಬಹುದು ಮತ್ತು ನಿಮಗೆ ಬಂದಂತಹ ಲಕ್ಷ್ಮೀ ಸ್ತೋತ್ರಗಳನ್ನು ಸಹ ಹೇಳ್ಕೊಳ್ಬಹುದು. ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋನ ಲೈಕ್ ಮಾಡಿ, ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಮತ್ತೆ ಸಿಗ್ತೀನಿ, ಹೋಗಿ ಬರ್ತೀನಿ. Bye, thanks for watching.